ಇಲ್ಲಿ ಕದಿಕ್ಕಾರು ಬೂಡು ಅಂತ ಮೊದಲು ಇತ್ತಂತೆ, ಅವರ ಅರಸರು ಕಟ್ಟಿಸಿದ್ದಂತೆ. ಸಾವಿರದ ಒಂಬೈನೂರ ಎರಡನೇ ಇಸವಿಯಿಂದ ಇದು ಮುಸ್ಲಿಮರ ಸ್ವಾಧೀನದಲ್ಲಿ ಇತ್ತು ಈ ಜಾಗ. ಅಂದ್ರೆ ದೇವಸ್ಥಾನವೇ ಪೂರ್ತಿ ಜೀರ್ಣವಾಗಿ ಹೋಗಿತ್ತು. ಇದು ಬರೀ ಜಾಗದ ದೇವಸ್ಥಾನ ಅಲ್ಲ, ಇಡೀ uppinangady ಗ್ರಾಮಕ್ಕೆ ಸೇರಿದ ಗ್ರಾಮ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ನಿರ್ಮಾಣ ಆದದ್ದೇ ಮಗು ಗಂಡು ಮಗು ಜನಿಸಬೇಕು ಅಂತ ಹೇಳುವ ಒಂದು ಸಂಕಲ್ಪದಿಂದ ಆದದ್ದು ಅಂತ ಹೇಳಿದ್ದಾರೆ. ಕಾಣೆಯಾಗಿದ್ದ ಮಕ್ಕಳು ಸಿಕ್ಕಿದ್ದು ಕೂಡ ಉಂಟು. ಈಗ ಆರ್ಥಿಕವಾಗಿ ಯಾರು ಹಿಂದುಳಿದವರು ಸಾಮಾನ್ಯವಾಗಿ ಈ ವಠಾರದಲ್ಲಿ ಇಲ್ಲ.
ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಬ್ರಹ್ಮ ಕಲಶೋತ್ಸವ ನಡೆಯಲಿಕ್ಕುಂಟು. ಒಟ್ಟಿನ ನಮ್ಮೊಂದು ಅಂದಾಜು ಮೂವತ್ತೈದು ಸಾವಿರ ಜನರ ಊಟೋಪಚಾರ ಅಂತ. ಯಾವುದಕ್ಕೂ ಕೊರತೆ ಆಗದಾಗಿ ಖಂಡಿತ ನಿಭಾಯಿಸ್ತೇವೆ ಎಂಬ ಧೈರ್ಯ ನಮ್ಮಲ್ಲಿ ಉಂಟು.
ದಕ್ಷಿಣ ಕಾಶಿ ಗಯಾಪದ ಕ್ಷೇತ್ರ ಎಂದೇ ಹೆಸರು ಪಡೆದಿರುವಂತಹ uppinangady ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಅಂತರದಲ್ಲಿ ಸಿಗುವಂತಹ ಒಂದು ಪ್ರಸಿದ್ಧವಾದಂತಹ ಹಿನ್ನೆಲೆ ಇರುವಂತಹ ಪವಾಡ ಹಿನ್ನೆಲೆ ಇರುವಂತಹ ಒಂದು ಕ್ಷೇತ್ರವಾಗಿರುವಂಥದ್ದು ಪದಾಳ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿರುವಂಥದ್ದು. ಹಾಗಾಗಿ ಇಲ್ಲಿನ ಕ್ಷೇತ್ರದ ಹಿನ್ನೆಲೆ ಏನು, ಇತಿಹಾಸ ಏನು ಮತ್ತು ಕಾರಣಿಕತೆ ಯಾವ ರೀತಿಯಾಗಿದೆ ಮತ್ತು ಭಕ್ತರ ಸಹಕಾರದಿಂದಾಗಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿಯ ಸಿದ್ಧತೆಗಳು ನಡೀತಾ ಇದೆ, ಬನ್ನಿ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ಇಲ್ಲಿನ ಟ್ರಸ್ಟ್ನ ಅಧ್ಯಕ್ಷರು ಕೂಡ ಇದ್ದಾರೆ, ಅದರ ಜೊತೆಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆಗೆ ಇವತ್ತು ಮಾತನಾಡಲಿಕ್ಕೆ ಸಿಗ್ತಾರೆ. ಅವರ ಹತ್ರ ಮಾತಾಡೋಣ.
ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಜಗದೀಶ್ ರಾವ್ ಮಣಿಕ್ಕಳ ಅವರು ನಮ್ಮ ಜೊತೆಗಿದ್ದಾರೆ ಮತ್ತು ಎಲ್ಲ ಅವರ ಸಮಿತಿಯವರು ಕೂಡ ಜೊತೆಗೂಡಿದ್ದಾರೆ. ಆ ಬ್ರಹ್ಮಕಲಶೋತ್ಸವ ಯಾವ ರೀತಿಯಾಗಿ ನಡೀತದೆ ಅಂತ ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಕ್ಕೆ ಸಿದ್ಧತೆ ಆಗ್ತಾ ಇದೆ, ಯಾವ ರೀತಿಯಾಗಿ ನಡೀಲಿಕ್ಕಿದೆ ಮತ್ತು ಈ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ?
ಈ ದೇವಸ್ಥಾನದ ಹಿನ್ನೆಲೆ ತುಂಬ ಎಂಟುನೂರು ವರ್ಷದ ಹಿಂದಿನ ಹಿನ್ನೆಲೆ. ಆದರೆ ಇಲ್ಲಿ ಸಾಧಾರಣ ಒಂದು ಐವತ್ತು ವರ್ಷದ ಐವತ್ತು ನಲವತ್ತು ವರ್ಷದ ಹಿಂದೆ ಈ ಜಾಗವನ್ನು ಒಬ್ಬ ಜಯರಾಮ್ ಭಟ್, ನಡುಸಾರು ಜಯರಾಮ್ ಭಟ್ರು ತಗೊಂಡ್ರು. ಇದು ಅನ್ನ ಅನ್ಯ ಧರ್ಮೀಯರ ಒಟ್ಟಿಗೆ ಇತ್ತು ಇದು. ಆದರೆ ಅವರ ಒಂದು ಮುತುವರ್ಜಿಯಿಂದ, ಯಾಕೆಂದರೆ ನನಗೊಂದು ದೇವಸ್ಥಾನ ಮಾಡಬೇಕು, ನಾನು ಈ ಜಾಗವನ್ನು ತೆಗಿಬೇಕು ಎಂಬ ಉದ್ದೇಶದಿಂದ ಈ ದೇವಸ್ಥಾನ ತೆಕ್ಕೊಂಡು ಊರವರ ಸಹಾಯದಿಂದ, ಊರವರ ಸಹಾಯ ಅಂತ ಹೇಳಿದರೆ ಆಗ ಅವರು ಅವರ ತುಂಬ ಶ್ರಮದಿಂದ ಊರವರನ್ನು ಸೇರಿಕೊಂಡು ಒಂದು ಹದಿನೈದು ವರ್ಷದಿಂದ ಬ್ರಹ್ಮಕಲಶ ಮಾಡಿದರು. ಈಗ ಎರಡನೇ ಸಲ ಬ್ರಹ್ಮಕಲಶ ಮಾಡಲಿಕ್ಕೆ ನಾವು ಊರಿನವರೆಲ್ಲ ಸೇರಿ ಮಾಡಬೇಕು. ನಮಗೆ ಊರಿನ ಜನರ ಇದರಿಂದ ನಾವು ದೇವಸ್ಥಾನ ಒಳ್ಳೆಯದಾದರೆ ನಮ್ಮ ಊರು ಒಳ್ಳೆಯದಾಗ್ತದೆ ಎಂಬ ಒಂದು ಉದ್ದೇಶದಿಂದ ಇಲ್ಲಿ ಸ್ವಲ್ಪ ಹೆಚ್ಚಿನವರು ಬಡವರೇ ಇರೋದು. ಆದರೆ ಪರವೂರಿನವರ ಸಹಕಾರ, ಊರಿನವರ ಸಹಕಾರದಿಂದ ಈ ಕ್ಷೇತ್ರದಲ್ಲಿ ಒಂದು ಈ ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಇನ್ನೂ ಹೆಚ್ಚು ಅವರ ಶಕ್ತಿಯನ್ನು ಜಾಸ್ತಿ ಮಾಡಬೇಕೆಂಬ ಉದ್ದೇಶದಿಂದ ನಾವೆಲ್ಲ ಸೇರಿ ಒಂದು ಬ್ರಹ್ಮಕಲಶವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಸೂರಿಗೆ ಸ್ವಲ್ಪ ಜನರ ಇದು ಕಡಿಮೆ ಇತ್ತು, ಸ ಆದರೆ ಈಗ ಈಗ ಸ್ವಲ್ಪ ಒಂದು ಒಂದೂವರೆ ಎರಡು ತಿಂಗಳಿಂದ ಜನ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಈಗ ನಮ್ಮ ನಿರೀಕ್ಷೆ ಮೊನ್ನೆ ಬಾರಿ ಹಿಂದೆ ನಾವು ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ, ಬಾಕಿ ಎಲ್ಲ ಮನಸ್ಸು ದೊಡ್ಡದುಂಟು ನಮ್ಮದು, ಆರ್ಥಿಕ ಸ್ಥಿತಿಯಲ್ಲಿ ಮಾತ್ರ ನಾವು ಸ್ವಲ್ಪ ಹಿಂದೆ ಬೀಳ್ತೇವೆ. ಆದರೆ ಆ ಸುಬ್ರಹ್ಮಣ್ಯ ದೇವರು ನಮಗೆ ಮುಂದೆಗೆ ಇನ್ನು ಖಾಲಿ ಒಂದು ತಿಂಗಳು ಸಹ ಇಲ್ಲ, ಅಷ್ಟೊತ್ತಿಗೆ ಈ ಆರ್ಥಿಕ ಪರಿಸ್ಥಿತಿಯನ್ನು ಮೊದಲಿನ ಬ್ರಹ್ಮಕಲಶಕ್ಕಿಂತ ನಾವು ಗ್ರಹಿಸೋದಕ್ಕಿಂತ ದುಪ್ಪಟ್ಟು ಮಾಡಿ ಕೊಡ್ತಾರೆಂಬ ವಿಶ್ವಾಸ ನಮಗೆ ಇದೆ. ಆದ್ದರಿಂದ ಊರಿನವರ ಸಹಕಾರ ಒಳ್ಳೆ ಕೊಡ್ತಾ ಇದ್ದಾರೆ, ಕೊಡ್ಬೋದು. ನಮಗೆ ಮನಸ್ಸಿದ್ದರೂ ಆ ದೇವರ ಮನಸ್ಸು ಕೊಟ್ಟರೆ ಒಂದು ಪಟ್ಟು ಎರಡು ಪಟ್ಟು ಜಾಸ್ತಿ ಕೊಡುವಂಥ ಉತ್ತೇಜನ ಕೊಡ್ತಾರೆ ಎಂಬ ಧೈರ್ಯದಿಂದ ನಾವು ಈ ಬ್ರಹ್ಮಕಲಶಕ್ಕೆ ಇಳಿದಿದ್ದೇವೆ. ನಾಲ್ದು ಹದಿನೆಂಟನೇ ತಾರೀಕು ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಬ್ರಹ್ಮಕಲಶ ನಡೆಯಲಿಕ್ಕುಂಟು. ಊರಿನವರ ಎಲ್ಲ ಸಹಕಾರದಿಂದ ಅತ್ಯುತ್ತಮವಾಗಿ ನಡೀಲಿ ಅಂತೇಳಿ ಆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಒಂದು ಬೇಡುತ್ತಾ ಇದರ ಹಿನ್ನೆಲೆಯನ್ನು ನಮ್ಮ ಇದರ ಮುಕ್ತೇಶ್ವರರು ಹೇಳ್ತಾರೆ.
ಈಗ ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ದೇವಸ್ಥಾನದಲ್ಲಿ ಯಾವುದೆಲ್ಲ?
ಈಗ ಈ ಸಲದ ಅಭಿವೃದ್ಧಿ ಕಾರ್ಯಕ್ರಮಗಳು ಕೆಲವು ಮಾತ್ರ, ಜಾಸ್ತಿ ಇಲ್ಲ. ಮೊದಲು ಅವರು ಜಯರಾಮ್ ಭಟ್ರ ಇದರಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಕ್ರಮ ಆಗಿದೆ, ಆದರೆ ಇನ್ನು ಕೆಲವು ಮಾತ್ರ. ಆದರೆ ನಮಗೆ ಈಗ ಮೊದಲಿನಷ್ಟು ಆರ್ಥಿಕ ಸ್ಥಿತಿ ಕಡಿಮೆ ಸಾಕಾಗೋದಿಲ್ಲ. ಹೇಗಂತ ಹೇಳಿದರೆ ಎಲ್ಲರೂ ಹೊರಗೆ ಆಡಂಬರವನ್ನು ನೋಡ್ತಾ ಇರ್ತಾರೆ, ಅದೇ ನಮಗೆ ಖರ್ಚು ಅದಕ್ಕೆ ಜಾಸ್ತಿ. ನಮ್ಮ ಮುಖ್ಯ ಉದ್ದೇಶ ವೈದಿಕ ಕಾರ್ಯಕ್ರಮಗಳು ಸರಿಯಾಗಬೇಕು, ಮತ್ತು ನಾವು ದುಡ್ಡಿದ್ದಷ್ಟು ಇದು ಮಾಡುವ ಅಂತೇಳಿ ಉದ್ದೇಶ ಅಷ್ಟೇ. ಮತ್ತು ಇಲ್ಲಿ ಖಾಲಿ ದೇವರ ಸಾನ್ನಿಧ್ಯ ಅಲ್ಲ, ಇದು ದೈವಗಳ ಸಾನ್ನಿಧ್ಯ ಉಂಟು. ಅದರಡಿಯಲ್ಲಿ ಇಲ್ಲಿ ಮಾತಾರಿಗುಡ್ಡ ಒಂದೊಂದು ಒಂದು ಕಿಲೋಮೀಟರ್ ದೂರದಲ್ಲಿ ಕಲ್ಕುಡ ಸ್ಥಾನ ಉಂಟು, ಅದು ಭಾರಿ ಪುರಾತನವಾದ್ದು. ಅಲ್ಲಿಯ ಕಾರ್ಣಿಕವೇ ಬೇರೆ. ಈ ದೇವಸ್ಥಾನದ ನಂಬಿದವರಿಗೆ ಇಲ್ಲಿ ಹಲವಾರು ಹಿಂದಿನ ಬ್ರಹ್ಮಕಲಶದಲ್ಲಿ ನಿದರ್ಶನಗಳುಂಟು. ಅದನ್ನು ಹೇಳ್ತಾ ಹೋದರೆ ತುಂಬ ಉಂಟು. ಮೊದಲ ದಿವಸ ನಾವು ಒಂದು ಸಾವಿರ ಕೊಡುವವರು, ಮರುದಿವಸ ಅವರು ರಾತ್ರಿ ಅದೇ ರಾತ್ರಿಗೆ ಅವರಿಗೆ ಏನೋ ದೇವರು ಕಂಡು ಮರುದಿವಸ ಅವರೇ ಓಡಿ ಬಂದು ನಾನು ಅನ್ನ ಪ್ರಸಾದಕ್ಕೆ ಇಪ್ಪತ್ತೈದು ಸಾವಿರ ಕೊಡ್ತೇನೆ ಅಂತ ಹೇಳಿದವರು. ಅದೇ ನಮಗೆ ಮುಂದೆ ಸಹ ಅದೇ ವ್ಯವಸ್ಥೆ ಆಗ್ಬೋದು ಅಂತ ಕೆಲವರು ಕೂತ್ಕೊಂಡು ನಾನೊಂದು ಐದು ಸಾವಿರ ಕೊಡುವ, ಅವರು ಐವತ್ತು ಸಾವಿರ ಕೊಡುವಂಥ ಒಂದು ದೇವರು ಪ್ರೇರಣೆ ಕೊಡಲಿ.
ಬ್ರಹ್ಮಕಲಶೋತ್ಸವಕ್ಕೆ ಯಾವ ರೀತಿಯಾಗಿ ಅಂದರೆ ವ್ಯವಸ್ಥೆಗಳಾಗಿರ್ಬೋದು, ಜನರು ಬರುವಂಥದ್ದಾಗಿರ್ಬೋದು, ಅನ್ನಪ್ರಸಾದದ ವ್ಯವಸ್ಥೆ ಆಗಿರ್ಬೋದು, ಅದೆಲ್ಲ ವ್ಯವಸ್ಥೆಗಳು ಹೇಗೆ ನಡೀಲಿಕ್ಕೆ?
ನಾವು ಶುರುವಿನ ದಿವಸ ಒಂದು ಸಾವಿರ ಎರಡು ಸಾವಿರ ನಮಗೆ ಒಟ್ಟಿನ ನಮ್ಮೊಂದು ಅಂದಾಜು ಮೂವತ್ತೈದು ಸಾವಿರ ಜನರ ಊಟೋಪಚಾರ ಅಂತ. ಹಾಗೆ ಕೆಲವು ದೇವಸ್ಥಾನಗಳಿಗೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಇಲ್ಲಿ ಸೌತಡ್ಕ ದೇವಸ್ಥಾನ, ಧರ್ಮಸ್ಥಳದೆಲ್ಲ ನಿರೀಕ್ಷೆ ಮಾಡಿದ್ದೇವೆ. ಆದರೆ ನಾವು ಒಮ್ಮೆ ಕೈ ಹಾಕಿದ ನಂತರ ಯಾವುದಕ್ಕೂ ಕೊರತೆ ಆಗದಾಗಿ ಖಂಡಿತ ನಿಭಾಯಿಸ್ತೇವೆ ಎಂಬ ಧೈರ್ಯ ನಮ್ಮಲ್ಲಿ ಉಂಟು. ಎಲ್ಲರೂ ಇದಕ್ಕೆ ಸಹಕಾರ ಕೊಡ್ತಾರೆ, ಅಲ್ಲಿಂದ ಕೊಡ್ತಾರೆ. ಕೊಡದಿದ್ದರೂ ನಾವು ಯಾವುದಕ್ಕೂ ತೊಂದರೆ ಆಗದಾಗೆ ದೇವಸ್ಥಾನದ ಒಂದು ಹೆಸರನ್ನು ಉಳಿಸುವಂಥ ಪ್ರಯತ್ನ ಮಾಡ್ತೇವೆ ಅಂತೇಳಿ ಹೇಳ್ತೇನೆ.
ಈಗ ಬ್ರಹ್ಮಕಲಶದ ಸಿದ್ಧತೆಗಳಿಗೆ ಮತ್ತು ವ್ಯವಸ್ಥೆಗಳಿಗಾಗಿ ಬೇರೆ ಬೇರೆ ಸಮಿತಿಗಳನ್ನೆಲ್ಲ ಮಾಡಿಕೊಂಡಿದ್ದಾರೆ.
ಬೇರೆ ಬೇರೆ ಸಮಿತಿ ನಡೀತಾ ಉಂಟು. ಬೇರೆ ಬೇರೆ ಸಮಿತಿಯವರು ಇವತ್ತು ತುಂಬ ಜನ ಇದ್ದಾರೆ. ಆದರೆ ಒಳ್ಳೆ ಉಮೇದಿನಲ್ಲಿ ಕೆಲಸ ಮಾಡ್ತಾರೆ. ಈಗ ಇವತ್ತು ಚಪ್ಪರ ಮುಹೂರ್ತ ಆಯಿತು, ಅವರೇ ಇಂಟ್ರೆಸ್ಟ್ನಲ್ಲಿ ಇಂಥ ದಿವಸ ಚಪ್ಪರ ಮುಹೂರ್ತ ಆಗಬೇಕು ಅಂತೇಳಿ ಪೂರ್ವೋತ್ತರ ಹತ್ರ ದಿವಸ ಕೇಳಿ ಮಾಡಿದ್ದಾರೆ. ಇನ್ನು ಒಂದು ತಿಂಗಳು ಉಂಟು, ಮೊದಲೇ ನಾವು ವ್ಯವಸ್ಥೆ ಮಾಡಬೇಕು. ಈಗ ಒಳ್ಳೆ ಒಳ್ಳೆಯ ಶ್ರಮದಾನ ಎಲ್ಲ ನಡೀತಾ ಉಂಟು. ಅಂತೇಳಿದರೆ ಇಲ್ಲಿ ಬಾಕಿ ಕೆಲಸಗಳು ಕಡಿಮೆ, ಇನ್ನು ಚಪ್ಪರದ ಕೆಲಸಗಳೆಲ್ಲ ಅಷ್ಟೇ. ಮತ್ತು ನಾಳ್ದು ವೈದಿಕ ಕಾರ್ಯಕ್ರಮ ಬೇಕಾದಂಥ ಸಲಕರಣೆ ಎಲ್ಲ ಮಾಡುವ ಅವರವರ ಜವಾಬ್ದಾರಿ ಕೊಟ್ಟು ಅಂಗಡಿಯಿಂದ ತರೋದಲ್ಲ, ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇದ್ದೇವೆ. ಹಾಂ ಸರಿ.
ಸರಿ ಸರಿ. ಈ ಕ್ಷೇತ್ರದ ಇತಿಹಾಸ, ಈ ದೇವರ ಮಹಿಮೆ ಆಗಿರ್ಬೋದು ಅಥವಾ ಈ ಒಂದು ಕ್ಷೇತ್ರ ನಡೆದು ಬಂದಂತಹ ಒಂದು ಹಾದಿಯ, ಇದರ ಬಗ್ಗೆ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಉದಯಶಂಕರ್ ಭಟ್ ನಡುಸಾರು ನಮ್ಮ ಜೊತೆಗಿದ್ದಾರೆ. ಅವರ ಹತ್ರ ಮಾತಾಡೋಣ. ಸರ್ ನಮಸ್ತೆ. ಕ್ಷೇತ್ರದ ಬಗ್ಗೆ ಒಂದಷ್ಟು ಹೇಳೋದಾದರೆ ಹಿನ್ನೆಲೆ ಮತ್ತು ಇತಿಹಾಸ.
ಈ ಕ್ಷೇತ್ರವು ಇಲ್ಲಿ ಕದಿಕ್ಕಾರು ಬೂಡು ಅಂತ ಮೊದಲಿತ್ತಂತೆ. ಅಲ್ಲಿಯ ಒಂದು ಅರಸರ ಒಂದು ಅದರಿಂದೆಲ್ಲ ಕಟ್ಟಿಸಿದವರು ಅವರು ಅರಸರು ಕಟ್ಟಿಸಿದ್ದಂತೆ. ಹಾಗೆ ಇಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲೆಲ್ಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಅಂದರೆ ಆಮೇಲೆ ಸಾವಿರದ ಒಂಬೈನೂರ ನಮಗೆ ಸಿಕ್ಕಿದ ದಾಖಲೆ ಪ್ರಕಾರ ಸಾವಿರದ ಒಂಬೈನೂರ ಎರಡನೇ ಇಸವಿಯಿಂದ ಇದು ಮುಸ್ಲಿಮರ ಸ್ವಾಧೀನದಲ್ಲಿತ್ತು ಈ ಜಾಗ. ಹಾಗಾಗಿ ಸ್ವಾಭಾವಿಕವಾಗಿ ಅವರಿಗೆ ಅವರ ಆರಾಧನಾ ಪದ್ಧತಿಯೇ ಬೇರೆ. ಹಾಗಾಗಿ ಇಲ್ಲಿ ಕ್ರಮೇಣ ಅದೇನಾಗಿದೆ ಅಂತ ಹೇಳಿದರೆ ಎಲ್ಲ ಪಾಳು ಬಿದ್ದು ಹೋಗಿ ಎಲ್ಲ ಕಾಡು ಬೆಳೆದು ಹೋಯಿತು. ಇಡೀ ಅಂದರೆ ದೇವಸ್ಥಾನವೇ ಪೂರ್ತಿ ಜೀರ್ಣವಾಗಿ ಹೋಗಿತ್ತು. ನಾವು ಸಾವಿರದ ಒಂಬೈನೂರ ತೊಂಬತ್ತ ಒಂದನೇ ಇಸವಿಯಲ್ಲಿ ಈ ಜಾಗವನ್ನು ಖರೀದಿ ಮಾಡಿದೆವು. ನಾವು ಖರೀದಿ ಮಾಡುವಾಗ ಆಗ ಅಷ್ಟಮಂಗಲ ಪ್ರಶ್ನೆ ಎಲ್ಲ ಇಟ್ಟಾಗ ಇದು ಬರೀ ಜಾಗದ ದೇವಸ್ಥಾನ ಅಲ್ಲ, ಇಡೀ uppinangady ಗ್ರಾಮಕ್ಕೆ ಸೇರಿದ ಗ್ರಾಮ ದೇವಸ್ಥಾನ ಆಗಿದೆ. ಹಾಗಾಗಿ ಇದನ್ನು ವೈಯಕ್ತಿಕವಾಗಿ ಅಲ್ಲ, ಸಾರ್ವಜನಿಕವಾಗಿ ನೀವೊಂದು ಸಮಿತಿಯೆಲ್ಲ ಮಾಡಿಯೇ ಇದನ್ನು ಜೀರ್ಣೋದ್ಧಾರ ಮಾಡಿಸಬೇಕು ಅಂತ ಹೇಳೋದು ಕಂಡುಬಂತು. ಹಾಗೆ ಆಗ ನನ್ನ ಅಣ್ಣ ಇದ್ದರು, ನಡುಸಾರು ಜಯರಾಮ್ ಭಟ್ ಅಂತ. ಹಾಗೊಂದು ಅವರ ಅಧ್ಯಕ್ಷತೆಯಲ್ಲಿ ನಾವಿಲ್ಲೊಂದು ಊರವರನ್ನೆಲ್ಲ ಸೇರಿಸಿಕೊಂಡು ಸಮಿತಿಯನ್ನು, ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿಕೊಂಡು ಎಲ್ಲ ಊರ ಪರ ಊರ ಭಕ್ತರ ಮತ್ತು ಸಂಘ ಸಂಸ್ಥೆಗಳ ಸಹಕಾರದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ದೇವರ ಪುನಃ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ನಡು ನಡೆಯಿತು. ಈಗ ಒಂದು ಹದಿನೈದು ವರ್ಷ ಆಯಿತು. ಹಾಗೆ ಹನ್ನೆರಡು ವರ್ಷ ಕಳೆಯುವಾಗ ಒಂದು ಕಲಾ ವೃದ್ಧಿಗಾಗಿ ನ ಇಲ್ಲ ಸಾನ್ನಿಧ್ಯ ವೃದ್ಧಿಗಾಗಿ ಬ್ರಹ್ಮಕಲಶವನ್ನು ಮಾಡಬೇಕು ಅಂತೇಳಿ ಒಂದು ನಿಯಮ ಇದೆ. ಹಾಗೆ ಈಗ ಹದಿನೈದು ವರ್ಷ ಆಯಿತು. ಹಾಗೆ ಈಗ ನಾವು ಹೊಸದಾಗಿ ಈಗ ಬ್ರಹ್ಮಕಲಶ ಮಾಡುವುದು ಅಂತ ಎಲ್ಲ ತೀರ್ಮಾನ ಮಾಡಿ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದೇವೆ. ಮತ್ತು ಈ ದೇವಸ್ಥಾನ ಒಳ್ಳೆ ಭಕ್ತರಿಗೆ, ನಂಬಿದ ಭಕ್ತರಿಗೆ ಯಾವ ಯಾವ ಕೈ ಬಿಡುವುದಿಲ್ಲ. ಮತ್ತು ವಿಶೇಷವಾಗಿ ಮಕ್ಕಳ ಸಂಬಂಧವಾಗಿ ಏನಿದೆ, ಈ ದೇವಸ್ಥಾನದ ನಿರ್ಮಾಣ ಆದದ್ದೇ ಮಗು ಗಂಡು ಮಗು ಜನಿಸಬೇಕು ಅಂತ ಹೇಳುವ ಒಂದು ಸಂಕಲ್ಪದಿಂದ ಆದದ್ದು ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿಯೂ ಹಲವಾರು ಜನರಿಗೆ, ಮಕ್ಕಳಿಲ್ಲದವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದವರಿಗೆ ಸಂತಾನ ಪ್ರಾಪ್ತಿಯಾಗಿದೆ. ಅದು ಹೇಗೆ ಅಂತ ಹೇಳಿದರೆ, ಇಲ್ಲಿ ಒಬ್ಬರು ಜಯರಾಮ್ ಭಟ್ರು ಅಂತೇಳಿ ಇಸ್ರೋದ ಜನರಲ್ ಮ್ಯಾನೇಜರು ಹೀಗೆ ಈ ಯೂಟ್ಯೂಬಿನಲ್ಲಿ ಟಿ ವಿಯಲ್ಲಿ ಬಂದ ಕಾರ್ಯಕ್ರಮ ನೋಡಿ ಅವರು ಇಲ್ಲಿಗೆ ಎಲ್ಲ ದುಡ್ಡನ್ನೆಲ್ಲ ಕಳಿಸಿ ಅವರ ಮಗಳ ಅಳಿಯನ ಹೆಸರಿನಲ್ಲಿ ಇಲ್ಲಿ ಪೂಜೆ ಆಗಬೇಕು, ಮದುವೆ ಆಗಿ ಒಂದು ಆರು ವರ್ಷ ಆಯಿತು, ಇನ್ನೂ ಮಕ್ಕಳಾಗಲಿಲ್ಲ ಅಂತೆಲ್ಲ ಹೇಳಿ, ಹಾಗೆ ಇಲ್ಲಿ ಅವರಿರುವುದು ಅಮೇರಿಕಾದಲ್ಲಿ ಅಂತೆ. ಹಾಗೆ ಇಲ್ಲಿ ಎಲ್ಲ ಪ್ರಾರ್ಥನೆ ಮಾಡಿ ಅವರಿಗೆ ಪ್ರಸಾದ ಕಳಿಸಿ ವಾಪಸ್ ಅವರು ಗರ್ಭವತಿ ಆಗಿದ್ದಾರೆ ಅಂತ ಹೇಳಿ ನಮಗೆ ಇಲ್ಲಿ ಸುದ್ದಿ ಬಂದಿತ್ತು. ಹಾಗೆ ಇಲ್ಲಿ ಬೇರೆ ಬೇರೆ ಊರಿನವರು ಇಲ್ಲಿ ಕಟೀಲು ಗಿಟೀಲು ಅಲ್ಲಿ ಆ ಬದಿಯವರು, ಆಮೇಲೆ ಒಬ್ಬರು ಹಾಸನದಲ್ಲಿ ಒಬ್ಬರು ಯಾವುದೋ ಒಂದು ಇದು ಮೋಟರ್ ಸೈಕಲ್ನ ಅಂಗಡಿಯೆಲ್ಲ ಡಿಸ್ಟ್ರಿಬ್ಯೂಟರು ಅವರು ಬಂದು ಇಲ್ಲಿ ಆಶ್ಲೇಷ ಬಲಿ ಎಲ್ಲ ಮಾಡಿ ಪ್ರಾರ್ಥನೆ ಮಾಡಿ ಸಂ ಸಂತಾನ ಅಪೇಕ್ಷೆಯಿಂದೆಲ್ಲ ಮಾಡಿ ಎಲ್ಲ ಹೋಗಿದ್ದಾರೆ. ಹಲವರಿಗೆ ಹಾಗೆ ಆಗಿದೆ, ವಿಶೇಷತಃ ಹಾಗೆ. ಹಾಗೆ ಮಕ್ಕಳು ಕಾಣೆ ಆಗಿದ್ದ ಮಕ್ಕಳು ಸಿಕ್ಕಿದ್ದು ಕೂಡ ಉಂಟು ಇಲ್ಲಿ, ಹಾಗೆ ಬೇರೆ ಊರಿನಲ್ಲಿ, ಪರ ಊರಿನಲ್ಲಿ. ಮತ್ತೆ ಮತ್ತು ಹಾಗೆ ಬಾಕಿದ್ದವರಿಗೆಲ್ಲ ಅಭಿವೃದ್ಧಿ ಆಗಿದೆ. ಆಮೇಲೆ ಈ ದೇವಸ್ಥಾನ ಆಗಲಿಕ್ಕೆ ಮೊದಲೇ ಈ ಊರಿನಲ್ಲಿ ಆರ್ಥಿಕವಾಗಿಯೂ ಬಾಕಿ ಆರೋಗ್ಯವಾಗಿಯೂ ಎಲ್ಲ ಸಮಸ್ಯೆಗಳು ಜಾಸ್ತಿ ಉಂಟು. ಅಂತೂ ದೇವಸ್ಥಾನ ಅಭಿವೃದ್ಧಿ ಆಯಿತು ಅಂತ ಹೇಳಿದರೆ ಊರಿನವರಿಗೆ ಖಂಡಿತವಾಗಿಯೂ ಸಮೃದ್ಧಿ ಆಗ್ತದೆ, ಆರ್ಥಿಕವಾಗಿ ಸಮೃದ್ಧಿ ಆಗ್ತಾರೆ ಅಂತ ಹೇಳುವಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹೇಳಿದ್ದರು. ಅದೊಂದು ಸತ್ಯವೇ, ಎಲ್ರಿಗೂ ಕಾಣ್ತದೆ. ಈಗ ಆರ್ಥಿಕವಾಗಿ ಯಾರು ಹಿಂದುಳಿದವರು ಸಾಮಾನ್ಯವಾಗಿ ಈ ವಠಾರದಲ್ಲಿ ಇಲ್ಲ, ಏನು ಊಟಕ್ಕೆ ಗತಿ ಇಲ್ಲದವರು ಅಂತ ಯಾರೂ ಇಲ್ಲ. ಹಾಗಾಗಿ ಎಲ್ಲರ ಹತ್ರ ವಾಹನ ಗೀಹನ ಅದು ಇದು ಒಟ್ಟು ಆರ್ಥಿಕ ಅಭಿವೃದ್ಧಿ ಖಂಡಿತವಾಗಿಯೂ ಆಗಿದೆ ಈ ದೇವಸ್ಥಾನದ ಅಭಿವೃದ್ಧಿ ಆದ ಮೇಲೆ. ಹಾಗೆ ಈಗ ನಾವು ಈಗ ಹೊರಟಿದ್ದೇವೆ. ಹಾಗೆ ಹಾಗೆ ಎಲ್ಲ ಪುನಃ ನಾವು ವಾಪಸ್ ದೇವಸ್ಥಾನಕ್ಕೆ ನಿಶ್ಚಿತವಾದ ಆದಾಯ ಅಂತೇನಿಲ್ಲ, ಜನರೇ ದೇವ ದೇವಸ್ಥಾನಕ್ಕೆ ಆದಾಯದ ಮೂಲ, ಭಕ್ತ ಭಕ್ತರೇ. ಹಾಗೆ ಆ ರೀತಿಯಲ್ಲಿ ನಾವು ಎಲ್ಲ ನಮ್ಮ ವಲಯಗಳನ್ನೆಲ್ಲ ಒಂದು ರಚಿಸಿಕೊಂಡು ಇಡೀ ಗ್ರಾಮದಲ್ಲಿ ಮತ್ತು ಕೆಲವು ಪರ ಊರ ಪರಗ್ರಾಮದ ಭಕ್ತರ ಸಹಾಯದಿಂದ ಪುನಃ ಈಗ ಒಂದು ನಮ್ಮ ಬ್ರಹ್ಮಕಲಶೋತ್ಸವವನ್ನು ನೆರವೇರಿಸುವುದು ಅದೊಂದು ವಿಜೃಂಭಣೆಯಿಂದ ಆಗಬೇಕು ಅಂತ ಹೇಳುವ ದೃಷ್ಟಿಯಿಂದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಅಂತೇಳಿ ನಾನು ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ ಅಷ್ಟೆ.
ಈಗ ದೇವಸ್ಥಾನದಲ್ಲಿ ವಿಶೇಷವಾಗಿ ಸೇವೆ ಅಂದರೆ ಪೂಜೆ ಆಗಿರ್ಬೋದು, ಇದು ಯಾವ ರೀತಿಯಾಗಿ ನಡೀತಾ ಇರುವಂಥದ್ದು?
ಇಲ್ಲಿ ಮಾಮೂಲಿಯಾಗಿ ಒಂದು ನಿತ್ಯ ಪೂಜೆ ಸೇವೆ ನಡೀತದೆ. ಆಮೇಲೆ ಕಾರ್ತಿಕ ಪೂಜೆಗಳು, ರಂಗಪೂಜೆ ಮತ್ತು ಬೇರೆ ಹೋಮಗಳ ಅಥವಾ ಪೂಜೆಗಳು ಬೇರೆ ಏನಾದರೂ ಇದ್ದರೆ ಅದನ್ನು ಮಾಡ್ತೇವೆ. ಆಶ್ಲೇಷ ಬಲಿ ನಡೀತದೆ ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ವಿಶೇಷ.
ಆಮೇಲೆ ತಿಂಗಳು ತಿಂಗಳು ಗಣಪತಿ ಹೋಮ, ದುರ್ಗಾ ಪೂಜೆ, ಶನಿ ಪೂಜೆ ಇಂಥದ್ದೆಲ್ಲ ನಡೀತದೆ. ಹೌದು.
ವಾರ್ಷಿಕವಾಗಿ ಉತ್ಸವಗಳು.
ವಾರ್ಷಿಕವಾಗಿ ಪ್ರಧಾನವಾಗಿ ಒಂದು ಉತ್ಸವ ಷಷ್ಠಿ ದಿವಸ ಆಗುವುದು, ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ಮಾರ್ಗಶಿರ ಮಾಸ ಶುದ್ಧ ಷಷ್ಠಿ ದಿವಸ ಇಲ್ಲಿಯೂ ಆಗ್ತದೆ. ಈಗ ನಾಡ್ದು ಈ ವರ್ಷದಲ್ಲಿ ನಾಡ್ದು ಡಿಸೆಂಬರ್ ಏಳನೇ ತಾರೀಕಿಗೆ ಶನಿವಾರ ದಿವಸ ನಡೆಯಲಿಕ್ಕಿದೆ. ಸುಮಾರು ಒಂದು ಒಂದೂವರೆ ಎರಡು ಸಾವಿರ ಜನ ಎಲ್ಲ ಸೇರ್ತಾರೆ ಇಲ್ಲಿ ಷಷ್ಠಿ ಉತ್ಸವ. ಹಾಗೆ ಈ ವರ್ಷವೂ ಈಗ ನಾಡ್ದು ಏಳನೇ ತಾರೀಕಿಗೆ ನಡೀತದೆ. ಮತ್ತು ಕುಂಭ ಕುಂಭಮಾಸ ಇಪ್ಪತ್ತು ಅಂತ ಮಾರ್ಚಿ ನಾಲ್ಕು ಐದಾಗಿ ಬರ್ತದೆ ಅದು. ಆಗ ಇಲ್ಲಿ ಪ್ರತಿಷ್ಠಾವರ್ಧಂತಿ, ದೇವರ ಪ್ರತಿಷ್ಠೆ ಆದದ್ದು ಆ ದಿವಸ. ಆಗ ಆ ಪ್ರತಿಷ್ಠಾವರ್ಧಂತಿ ದಿವಸ ಎಲ್ಲ ವಿಲೇಶಿ ವಿಶೇಷವಾದ ಕಲಶಾಭಿಷೇಕಗಳು ಮತ್ತು ರಾತ್ರಿ ಜಾತ್ರೆ, ಅನ್ನ ಸಂತರ್ಪಣೆ ಎಲ್ಲ ನಡೀತದೆ ವಿಶೇಷವಾದ ಎರಡು. ಆಮೇಲೆ ಮೀನಮಾಸ ಹದಿನಾಲ್ಕನೇ ದಿವಸ ನಮ್ಮಲ್ಲಿ ದೈವಗಳಿಗೆ ನೇಮ ನಡೀತದೆ ಇಲ್ಲಿ. ಅದು ನೇಮ ಅಂತ ಹೇಳಿದರೆ ಈ ದೇವಸ್ಥಾನದಿಂದ ಆಗ್ನೇಯ ಇದು ಈಶಾನ್ಯ ಭಾಗದಲ್ಲಿ ಮಾತಾರಿ ಗುಡ್ಡೆ ಅಂತೇಳಿ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಒಂದು ಎತ್ತರದ ಗುಡ್ಡೆ ಇದೆ. ಆ ಗುಡ್ಡ ಬಿಟ್ಟರೆ ಮತ್ತು ನಾಲ್ಕು ಬದಿಯೂ ಅದು ತಗ್ಗಿ. ಅಲ್ಲಿ ಒಂದು ಕಲ್ಕೊಡ ಮಂಟಪ, ಕಲ್ಲುರುಟಿಯದ್ದು ಕಟ್ಟೆ ಎಲ್ಲ ಉಂಟು, ಧೂಮಾವತಿಯದ್ದು ಕಟ್ಟೆ ಎಲ್ಲ ಇದೆ ಅಲ್ಲಿ. ಹಾಗೆ ಇಲ್ಲಿಂದ ದೇವಸ್ಥಾನದ ಬಲ ಭಾಗದಲ್ಲಿ daivastana ಇದೆ, ಪ್ರಧಾನ ದೈವ ಇಲ್ಲಿಯದ್ದು ಕಲ್ಕುಡ. ಹಾಗೆ ಇಲ್ಲಿಂದ ಅಲ್ಲಿಗೆ ಭಂಡಾರ ಹೋಗಿ ಅಲ್ಲಿ ದೈವ ನರ್ತನ ನರ್ತನ ಸೇವೆ ಎಲ್ಲ ಆಗುವುದು ಅಲ್ಲಿ. ಅಲ್ಲಿ ನರ್ತನ ಸೇವೆ ಆಗಿ ಅದರಲ್ಲಿ ಕಲ್ಕುಡ ದೈವ ಒಂದು ಇಲ್ಲಿಗೆ ಬಂದು ದೇವರ ಒಂದು ದರ್ಶನ ತಗೊಂಡು ಮತ್ತೆ ಇಲ್ಲಿ ಬೆರೆಯುವುದು. ಬಾಕಿ ಎರಡು ದೈವಗಳು ಅಲ್ಲೇ ಬೆರೆಯುವುದು. ಇನ್ನು ಮುಂದಕ್ಕೆ ಕಲ್ಕುಡ ಜೊತೆಗೆ ಕಲ್ಲುರುಟಿಗೂ ಒಂದು ನೇಮ ಮಾಡಬೇಕು ಅಂತೇಳಿ ಇಲ್ಲಿ ನಮ್ಮ ಮೊನ್ನೆ ಪ್ರಶ್ನೆಯಲ್ಲೆಲ್ಲ ಕಂಡು ಬಂದಿದೆ. ಹಾಗೆ ಮುಂದಕ್ಕೆ ಅದು ಕೂಡ ಒಂದು ನಡೆಯಲಿಕ್ಕಿದೆ. ಹಾಗೆ
ಬಹಳ ಮುಖ್ಯವಾಗಿ ಇಲ್ಲಿ ಪದಾಳ ಅಂತ ಹೆಸರಿದೆ. ಬಹುಶಃ ಈ ಒಂದು ಹೆಸರಿಗೆ ಏನಾದರೂ ಐತಿಹ್ಯ ಇದೆಯಾ?
ಅದು ಆ ಬಗ್ಗೆ ನಮಗೆ ಗೊತ್ತಿಲ್ಲ, ಯಾಕೆಂದರೆ ನಾವಿಲ್ಲಿಗೆ ಬರಲಿಕ್ಕೆ ಮೊದಲೇ ಪದಾಳ ಅಂತ ಹೆಸರು ಇಲ್ಲಿ ಕಾಯಮಾಗಿದೆ, ನಮಗೂ ಅಷ್ಟೇ ಗೊತ್ತು. ಅದಕ್ಕೆ ಬಗ್ಗೆ ಅದು ಬೇರೆ ಅದಕ್ಕೇನು ಮಹತ್ವ ಏನು ಸಂಬಂಧ ಇದೆಯಾ ಅಂತ ಹೇಳುವ ಬಗ್ಗೆ ನಮಗೇನು ಗೊತ್ತಿಲ್ಲ.
ಹೆಸರಿಗೆ ಮತ್ತು ದೇವರಿಗೆ ಏನಾದರೂ ಮಾಡುವಂಥದ್ದು? ಇದು ಈ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಬಗ್ಗೆ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಹೇಳಿರುವಂತಹ ಮಾತುಗಳು. ಅವರ ಜೊತೆಗೆ ಅನೇಕ ಉಪಸಮಿತಿಗಳನ್ನು ರಚಿಸಿಕೊಂಡು ಇವತ್ತು ಏನು ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ನಡೆಯುವಂತಹ ಅಷ್ಟಬಂಧ ಬ್ರಹ್ಮಕಲಶೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಈಗಾಗಲೇ ಇವತ್ತಿನ ದಿನ ಚಪ್ಪರ ಮುಹೂರ್ತವೂ ಕೂಡ ನೆರವೇರಿ ಆ ಮೂಲಕವಾಗಿ ಬ್ರಹ್ಮಕಲಶೋತ್ಸವಕ್ಕೆ ಒಂದು ವಿದ್ಯುಕ್ತವಾದಂತಹ ಚಾಲನೆ ಕೂಡ ದೊರೆತಿರುವಂಥದ್ದು. ಈ ಕ್ಷೇತ್ರದ ಬಗ್ಗೆ ಅವರು ಟ್ರಸ್ಟ್ನ ಅಧ್ಯಕ್ಷರು ಹೇಳುವ ರೀತಿಯಲ್ಲಿ ಏನಿಲ್ಲಿ ಮಕ್ಕಳೇ ಆಗದಂತಹ ಸಂದರ್ಭದಲ್ಲಿ ಇಲ್ಲಿ ಬಂದು ಹರಕೆ ಹೇಳಿದಂತಹ ಸಂದರ್ಭದಲ್ಲಿ ದೇವರು ಪ್ರಸನ್ನೀಕರಿಸಿಕೊಂಡು ಭಕ್ತರಿಗೆ ಅಭಯವನ್ನು ಅನುಗ್ರಹವನ್ನು ಕಲ್ಪಿಸಿದಂತಹ ಅನೇಕ ನಿದರ್ಶನಗಳಿವೆ. ಹಾಗಾಗಿ ಈ ಕ್ಷೇತ್ರ ಇವತ್ತಿಗೂ ಕೂಡ ಸಂತಾನ ಪ್ರಾಪ್ತಿಗಾಗಿ ವಿಶೇಷವಾದಂತಹ ಒಂದು ಹಿನ್ನೆಲೆ ಮತ್ತು ಮಹತ್ವವನ್ನು ಹೊಂದಿರತಕ್ಕಂತಹ ಒಂದು ದೇವಸ್ಥಾನವಾಗಿದೆ. ಈ ದೇವಸ್ಥಾನದಲ್ಲಿ ಇವತ್ತು ಆ ಊರಿನ ಭಕ್ತರು ಮತ್ತು ಪರವೂರಿನ ಭಕ್ತಾಭಿಮಾನಿಗಳ ಸರ್ವ ರೀತಿಯ ಸಹಕಾರದಿಂದ ಆ ಬ್ರಹ್ಮಕಲಶೋತ್ಸವಕ್ಕೆ ಸಿದ್ಧತೆಗಳು ನಡೀತಾ ಇದೆ.
ಏನು ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ನಡೆಯುವಂತಹ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳಾಗಿರ್ಬೋದು, ಹೊರೆ ಕಾಣಿಕೆಗಳಾಗಿರ್ಬೋದು ಅಥವಾ ಅನ್ನ ಪ್ರಸಾದದ ವಿತರಣೆಯಾಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳಲ್ಲೂ ಕೂಡ ಈ ಊರಿನ ಭಕ್ತರ ಸರ್ವ ರೀತಿಯ ಸಹ ಸಹಕಾರವನ್ನು ಕೂಡ ಟ್ರಸ್ಟ್ನವರು ಆಗಿರ್ಬೋದು, ಬ್ರಹ್ಮಕಲಶೋತ್ಸವ ಸಮಿತಿಯವರು ಕೂಡ ಅಪೇಕ್ಷಿಸಿದ್ದಾರೆ. ಆ ಪರವೂರಿನ ಭಕ್ತರು ಕೂಡ, ನಮ್ಮ ಚಾನೆಲ್ನಲ್ಲಿ ವೀಕ್ಷಿಸ್ತಾ ಇರುವಂತಹ ಭಕ್ತರು ಕೂಡ ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಕ್ಷೇತ್ರದ ದರ್ಶನ ಮಾಡಿಕೊಂಡು ಆ ಬ್ರಹ್ಮಕಲಶೋತ್ಸವದ ವೈಭವವನ್ನು ಇನ್ನಷ್ಟು ಹೆಚ್ಚಿಸಬೇಕು ಅಂತ ಸುದ್ದಿ ಆಶಯ ಕೂಡವಾಗಿದೆ. ದೀಪಕ್ ಉಬಾರ್, ಮೋಹನ್ ಶೆಟ್ಟಿ, ಅಶ್ವಥ್ ಶೆಟ್ಟಿ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.